ಕೇಂದ್ರದ GST ಇಳಿಕೆ ವಿಚಾರವಾಗಿ ಸಚಿವ Ramalinga Reddy ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಕೇಂದ್ರ ಸರ್ಕಾರದ GST ಇಳಿಕೆ ವಿಚಾರವಾಗಿ ಈಗ ಸಚಿವ Ramalinga Reddy ಸರ್ಕಾರದ GST ತಂದು ಜನರಿಗೆ ಸಾಕಷ್ಟು ಹೊರೆ ಹೊತ್ತಿರುವಂತದ್ದು. ಸಚಿವ Ramalinga Reddy ಈಗ ಹೇಳಿಕೆಯನ್ನ ನೀಡಿರುವಂತದ್ದು. ಕೇಂದ್ರ ಸರ್ಕಾರ GST ತಂದು ಹೊರೆ ಮಾಡಿದೆ, ಜನರಿಗೆ ಸಾಕಷ್ಟು ಹೊರೆ ಹಾಕಿದ್ರು ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಬಡವರು ಮಧ್ಯಮ ವರ್ಗದ ಮೇಲೆ ಹೊಡೆತ ಆಗಿತ್ತು, ಹಾಗಾಗಿ ನಮ್ಮಿಂದ 4.5 ಲಕ್ಷ ಕೋಟಿ ಹೋಗಿತ್ತು, 1 ರೂಪಾಯಿನಲ್ಲಿ 13 ಪೈಸೆ ಮಾತ್ರ ಕೊಡ್ತಿದೆ, ಹೀಗಾಗಿ ಇದು ಜನರಿಗೆ ಹೊಡೆತ ಆಗಿದೆ. ಅವರು ನಮಗೆ ಕೊಡೋದು ಕಡಿಮೆ ಆಗಿದೆ, ನಮಗೆಲ್ಲ ಅಲ್ಲ ಎಲ್ಲಾ ರಾಜ್ಯಗಳಿಗೆ ಕೊಡ್ಬೇಕಲ್ವಾ, ಹಾಗಾಗಿ ಇದು ಹೊಡೆತ ಆಗುತ್ತೆ, ನಮಗೆ 15,000 ಕೋಟಿ ಕೊರತೆ ಆಗಿತ್ತು ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಇದನ್ನ ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ. ಈಗ ಸಚಿವ Ramalinga Reddy ಈಗ ಹೇಳಿಕೆಯನ್ನ ನೀಡಿರುವಂತದ್ರು. ಕೇಂದ್ರದ GST ಇಳಿಕೆ ವಿಚಾರವಾಗಿ ಸಚಿವ Ramalinga Reddy ಅವರು ಹೇಳಿಕೆಯನ್ನ ನೀಡಿದ್ದು, ಕೇಂದ್ರ ಸರ್ಕಾರ GST ತಂದು ಜನರಿಗೆ ಸಾಕಷ್ಟು ಹೊರೆಯನ್ನ ಹಾಕಿದೆ, ಹೀಗಾಗಿ ಬಡವರು ಮಧ್ಯಮ ವರ್ಗದವರ ಮೇಲೆ ಇದು ಹೊಡೆತ ಆಗ್ತಾ ಇದೆ. ನಮ್ಮಿಂದ ಸುಮಾರು 4.5 ಲಕ್ಷ ಕೋಟಿ ಹೋಗಿತ್ತು, ಹಾಗಾಗಿ 1 ರೂಪಾಯಿನಲ್ಲಿ 13 ಪೈಸೆ ಮಾತ್ರ ಕೊಡ್ತಿದೆ, ಅವರು ನಮಗೆ ಕೊಡೋದು ಕಡಿಮೆ ಆಗ್ಬಿಟ್ಟಿದೆ, ನಮಗೆ ಅಲ್ಲ ಎಲ್ಲಾ ರಾಜ್ಯಗಳಿಗೆ ಕೊಡಬೇಕು, ನಮಗೆ 15,000 ಕೋಟಿ ಕೊರತೆ ಆಗಿತ್ತು, ಇದನ್ನ ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಅಂದಿದ್ದಾರೆ. ಹಾಗಿದ್ರೆ Ramalinga Reddy ಅವರು ಈ ಬಗ್ಗೆ ಏನ್ ಮಾತನಾಡಿದ್ದಾರೆ, ಬನ್ನಿ ಕೇಳ್ಕೊಂಡ್ ಬರೋಣ.
GST BJP ಸರ್ಕಾರ ಬಂದ ಮೇಲೆ GST ತಂದು ಜನಕ್ಕೆ ಸಾಕಷ್ಟು ಹೊರೆ ಹಾಕಿದ್ರು. ಅದರಲ್ಲೂ ಮಧ್ಯಮ ವರ್ಗದವರು, ಬಡವರಿಗೆ ಇದು ತೀರಾ ತೊಂದರೆ ಆಗ್ತಿತ್ತು. ನಮ್ಮ ರಾಜ್ಯದಿಂದ 4.5 ಲಕ್ಷ ಕೋಟಿ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಹೋಗ್ತಾ ಇತ್ತು. ನಮಗೆ ಅವ್ರಿಗೆ ಅವರು ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 13%, ಅಂದರೆ ಹತ್ತತ್ರ 50,000 ಕೋಟಿಯಷ್ಟು ನಮಗೆ ಹೆಚ್ಚು ಕಮ್ಮಿ ಬರ್ತಾ ಇತ್ತು. ಈಗ GST ಇಳಿಕೆಯಿಂದ ಕೆಲವು ಪದಾರ್ಥಗಳ ಮೇಲೆ ಕಡಿಮೆ ಆಗಿರೋದ್ರಿಂದ ಜನಕ್ಕೆ ಸಹಾಯ ಆಗುತ್ತೆ, ಇಲ್ಲ ಅಂತಿಲ್ಲ. ಆದರೆ ನಮಗೆ ರಾಜ್ಯ ಸರ್ಕಾರಕ್ಕೆ 15 ಕೋಟಿ ನಮಗೆ ಕೊರತೆ ಬೀಳುತ್ತೆ. ಇದರಿಂದ ಎಷ್ಟು 15,000 ಕೋಟಿ ನಮಗೆ ಕಡಿಮೆ ಆಗುತ್ತೆ. ಇದನ್ನ ಯಾರು ಕೊಡಬೇಕು? ಕೇಂದ್ರ ಸರ್ಕಾರ ಕೊಡಬೇಕು ನಮಗೆ. ನಮಗೆ ಅಂತಲ್ಲ, ಎಲ್ಲ ರಾಜ್ಯಗಳು, ರಾಜ್ಯ ಸರ್ಕಾರಗಳು ಕೂಡ ಕೇಂದ್ರ ಸರ್ಕಾರ ಕೊಡಬೇಕು. ಕಾರಣ ಏನು ಅಂದರೆ, ನಮಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 1 ರೂಪಾಯಲ್ಲಿ 13 ಪೈಸೆ ಮಾತ್ರ, 13 ಪೈಸೆ ಮಾತ್ರ ಕೊಡ್ತಾ ಇರೋದ್ರಿಂದ ರಾಜ್ಯ ಸರ್ಕಾರ ಈಗ ಈ ಒಂದು ಹೊಸ ಬದಲಾವಣೆಯಿಂದ 15,000 ಕೋಟಿ ನಷ್ಟ ಆಗ್ತಿರೋದ್ರಿಂದ ಕೇಂದ್ರ ಸರ್ಕಾರನೇ ಇದನ್ನ ಎಲ್ಲ ರಾಜ್ಯಗಳಿಗೂ ವಾಪಸ್ಸು ಕೊಡಿಸ್ಬೇಕು. ಅವ್ರೇನು ಹೆಚ್ಚುವರಿಯಾಗಿ ನಮ್ಮ ಹತ್ರ ತಗೊಳ್ತಾ ಇದ್ದಾರೆ ಅದನ್ನು ನಮಗೆ ಕೊಡಬೇಕು. ಆಗ ರಾಜ್ಯ ಸರ್ಕಾರಗಳು ಸ್ವಲ್ಪ ಉಸಿರಾಡೋದಕ್ಕಾಗುತ್ತೆ. ಇಲ್ಲ ಅಂದರೆ ಈಗ ಏನು ಇದೇ ಥರದ ವಾತಾವರಣ ಇದ್ದರೆ ರಾಜ್ಯ ಸರ್ಕಾರಗಳೆಲ್ಲ ಕೂಡ ನಶಿಸೋಗುತ್ತಷ್ಟೇ. ಯಾರು ಯಾವ ರಾಜ್ಯ ಸರ್ಕಾರಗಳು ಕೂಡ ಕೆಲಸ ಮಾಡೋಕ್ಕಾಗೋದಿಲ್ಲ.
ಬಿಹಾರ ಚುನಾವಣೆ ಬರ್ತಾ ಇದೆ, ಸೊ ಆ ಕಾರಣಕ್ಕೆ ಏನಾದ್ರು ಮಾಡಿದಾರ?
ಈಗ ಚುನಾವಣೆ ಬಂದಾಗ ಬಂದ್ ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ಜನಕ್ಕಂತೂ ಅನುಕೂಲ ಆಗುತ್ತೆ ಅಲ್ವಾ? ಜನಕ್ಕೆ ಅನುಕೂಲ ಆಗುತ್ತೆ, ಜನಕ್ಕೆ ಅನುಕೂಲ ಆಗುತ್ತೆ. ಆದ್ರೆ ರಾಜ್ಯ ಸರ್ಕಾರಕ್ಕೆ ನಷ್ಟ ಆಗುತ್ತೆ. ರಾಜ್ಯ ಸರ್ಕಾರ ಇದನ್ನ ಭರಿಸೋರು ಯಾರು? 15,000 ಕೋಟಿ ಅಂದ್ರೆ ಏನು ಸಣ್ಣ ದುಡ್ಡಲ್ಲ ಅಲ್ವಾ? ಇದನ್ನ ಕೇಂದ್ರ ಸರ್ಕಾರ ನಮ್ಮ ಹತ್ರ ಹೆಚ್ಚುವರಿಯಾಗಿ ಅವ್ರು ತಗೊಳ್ತಾ ಇದ್ದಾರೆ. 87, 1 ರೂಪಾಯಲ್ಲಿ 87 ಪೈಸೆ ರೂಪಾಯಿ, 1 ರೂಪಾಯಲ್ಲಿ 87 ಪೈಸೆ ಅವ್ರು ತಗೊಂಡು ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು 13 ಪೈಸೆ. ಅದರಿಂದ ಅವರು ಅವ್ರ 87 ಪೈಸೆನಲ್ಲಿ ಕಡಿಮೆ ಮಾಡಿಕೊಂಡು ರಾಜ್ಯ ಸರ್ಕಾರಕ್ಕೆ ವಾಪಸ್ ಕೊಡ್ಲಿ ಅಂತ, ನಮ್ಮ ಸರ್ಕಾರ ಅಂತಲ್ಲ, ಎಲ್ಲ ಸರ್ಕಾರಗಳು ಕೂಡ ಅವರು ವಾಪಸ್ ಕೊಡ್ಬೇಕು.